ಕಾಡ್ಗಿಚ್ಚು ನುಂಗಿದ ಕೃಷ್ಣ ಮತ್ತು ಇಂದ್ರನಿಂದ ಪ್ರಲಂಬಾಸುರ ವಧೆ. ಬೃಂದಾವನದ ಇಡೀ ಜನತೆ ಆ ದಿನ ಸಂತೋಷ ಸಮಾಧಾನದಿಂದ ಉಸಿರು ಬಿಟ್ಟಿತಾದರೂ ಅದೇ ರಾತ್ರಿ ವ್ರಜಭೂಮಿಗೆ ಕಾಡ್ಗಿಚ್ಚು ಬಿತ್ತು. ಭಗವಂತ, ನಮ್ಮನ್ನು ಈ ಕಷ್ಟದಿಂದ ಪಾರು ಮಾಡಲಾರೆಯಾ ತಂದೆ ಎಂದು ಎಲ್ಲ ಗೋಪ ಗೋಪಿಯರು ದೇವರಿಗೆ ಮೊರೆ ಇಡುತ್ತಿದ್ದರೆ ಕೃಷ್ಣ ಕಾಡ್ಗಿಚ್ಚನ್ನು ನುಂಗಿಯೇ ಬಿಟ್ಟ. ಹೀಗೆ ಕ್ಷಣ ಮಾತ್ರದಲ್ಲೇ ನಿರಾಯಾಸವಾಗಿ ಕಾಡ್ಗಿಚ್ಚನ್ನು ನಂದಿಸಿ ಎಲ್ಲರನ್ನೂ ರಕ್ಷಿಸಿದ. ರಾತ್ರಿಯೆಲ್ಲ ಕಂಗಾಲಾಗಿದ್ದ ಬೃಂದಾವನದ ಜನರಿಗೆ ಬೆಳಗಿನ ಜಾವ ಒಳ್ಳೆಯ ನಿದ್ದೆ. ಬೇಸಿಗೆ ಬಂತು. ಬಿಸಿಲಿನ ಬೇಗೆಯ ನಡುವೆಯೂ ಬಿಳಿನೈದಿಲೆ ಕೆನ್ನೈದಿಲೆ ಹೂವುಗಳು ಸರೋವರದ ತುಂಬ ಅರಳಿ ನಗುತ್ತಿದ್ದುವು. ದುಂಬಿಗಳು ಅದರ ಮಕರಂದವನ್ನು ಹೀರುತ್ತಿದ್ದುವು. ನವಿಲಿನ ನರ್ತನ, ಹಕ್ಕಿಗಳ ಕಲರವ ಬೃಂದಾವನದ ಜನತೆಗೆ ಉಲ್ಲಾಸ ನೆಮ್ಮದಿಗಳನ್ನು ತಂದಿತ್ತು. ಇಂತಹ ವಾತಾವರಣದಲ್ಲಿ ಒಮ್ಮೆ ಬಲರಾಮ ಕೃಷ್ಣರು ಗೋಪ ಬಾಲಕರ ಜೊತೆಗೆ ಕೂಡಿಕೊಂಡು ಆಟವಾಡುತ್ತಿದ್ದರು. ಪಂದ್ಯಕ್ಕಾಗಿ ಕೃಷ್ಣನದೊಂದು ಗುಂಪು, ಬಲರಾಮನದೊಂದು ಗುಂಪಾಗಿ ರಚಿಸಿಕೊಳ್ಳಲಾಗಿತ್ತು. ಕಂಸನಿಂದ ಕಳುಹಿಸಲ್ಪಟ್ಟ ಪ್ರಲಂಬನೆಂಬ ಅಸುರನು ಕೃಷ್ಣನನ್ನೇ ಗುರಿಯಾಗಿಸಿಕೊಂಡು ತಾನೂ ಒಬ್ಬ ಗೋಪನಂತೆ ವೇಷ ಮರೆಸಿಕೊಂಡು ಕೃಷ್ಣನ ಗುಂಪು ಸೇರಿಕೊಂಡಿದ್ದ. ಆಟದಲ್ಲಿ ಕೃಷ್ಣನ ಪಕ್ಷ ಸೋತು ಬಲರಾಮನ ಪಕ್ಷ ಗೆದ್ದಿತು. ಈ ಪ್ರಲಂಬಾಸುರ ಸೋತ ಕೃಷ್ಣನ ಪಕ್ಷದಲ್ಲಿದ್ದರಿಂದ ಗೆದ್ದ ಬಲರಾಮನನ್ನು ಹೆಗಲ ಮೇಲೆ ಹೊತ್ತುಕೊಳ್ಳಬೇಕಾಯಿತು. ಹಾಗೆ ಬಲರಾಮನನ್ನು ಹೊತ್ತುಕೊಂಡ ಪ್ರಲಂಬಾಸುರ ಮೆಲ್ಲ ಮೆಲ್ಲನೆ ಬಲರಾಮನನ್ನು ದೂರಕ್ಕೇ ಒಯ್ದು ಬಿಟ್ಟ. ಕೃಷ್ಣನಿಗೆ ಮೊದಲು ಬಲರಾಮನನ್ನು ತೀರಿಸಿ ಬಿಡುವ ಎಣಿಕೆ ಅವನದು. ದೂರದ ಪೊದೆಯ ಬಳಿ ರಕ್ಕಸ ತನ್ನ ನಿಜರೂಪ ತಾಳಿದ. ಕೋರೆ ಹಲ್ಲುಗಳನ್ನು ಬಿಟ್ಟುಕೊಂಡು ಕೆಂಪಾದ ಕಣ್ಣುಗಳನ್ನು ಅರಳಿಸುತ್ತಾ ಪರ್ವತಾಕಾರದ ಶರೀರವನ್ನು ಹೊತ್ತ ಪ್ರಲಂಬಾಸುರ ಗಹಗಹಿಸಿ ನಗುತ್ತ ಬಲರಾಮನನ್ನು ಹೊತ್ತುಕೊಂಡೇ ಆಕಾಶಕ್ಕೆ ಹಾರಿದ. ಬಲರಾಮ ತನ್ನ ಮುಷ್ಟಿಯನ್ನು ಬಿಗಿಪಡಿಸಿಕೊಂಡು ಪ್ರಲಂಬಾಸುರನ ಬೆನ್ನಿಗೆ ಬಲವಾಗಿ ಗುದ್ದು ಹಾಕಿದ.
ಆಕಾಶ ಮಾರ್ಗದಲ್ಲಿ ಇವರನ್ನು ನೋಡಿದ ಇಂದ್ರ ಕ್ರುದ್ಧನಾಗಿ ತನ್ನ ವಜ್ರಾಯುಧದಿಂದ ರಾಕ್ಷಸನ ಶಿರಸ್ಸಿನ ಮೇಲೆ ಪ್ರಹಾರ ಮಾಡಿದ. ಈ ಪೆಟ್ಟನ್ನು ತಾಳಲಾರದೆ ಪ್ರಲಂಬಾಸುರನು ಭೂಮಿಯ ಮೇಲೆ ದೊಪ್ಪನೆ ಬಿದ್ದ. ಬಲರಾಮ ಇಂದ್ರನಿಗೆ ನಮಿಸಿ ತಾನೂ ಭೂಮಿಗೆ ಸುರಕ್ಷಿತವಾಗಿ ನೆಗೆದು ಬಂದ. ಕೃಷ್ಣ ಬಲರಾಮನನ್ನು ಆಲಂಗಿಸಿಕೊಂಡ. ಗೋಪಬಾಲಕರೆಲ್ಲ ಅವರಿಬ್ಬರನ್ನು ಸುತ್ತುವರೆದು ಹರ್ಷಿಸಿದರು.